ಮತ್ತೆ ನಾನು ಪೀಠ ಹತ್ತಿದ ಮೇಲೆ ಎಲ್ಲಿ ಹೋದೆ?
ನಿನಗೆ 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 ನೀನು ಬೀಳದೆ ಇರುವ ಹಾಗೆ ನೋಡ್ಕೊಳ್ಳಿಕ್ಕೆ ಈಗ ಕಷ್ಟದಲ್ಲಿದ್ದಿ.
ಹಾ ಹೌದು,
ಮತ್ತಷ್ಟು ವರ್ಷ ನಾನು ಬೀಳದ ಹಾಗೆ ನೀನು ನೋಡ್ಕೊಂಡದ್ದ?
ಇಲ್ಲಿ ನೋಡು.
ನಾನು ಬೀಳದ ಹಾಗೆ ನಾನೇ ನೋಡ್ಕೊಂಡಿದ್ದೇನೆ.
ಹಾ
ಕೆಲವು ಕಡೆ ಬಿದ್ದಾಗಲೂ ನಾನೇ ಎದ್ದು ನಿಂತಿದ್ದೇನೆ, ನಿನ್ನನ್ನು ಕರೀಲಿಲ್ಲ. ಹಾಗಾಗಿ ನನ್ನ ವಿಷಯದಲ್ಲಿ ನನ್ನ ಆಳ ಅಂತರ, ನಮ್ಮ ಅಗಲ ಅದೆಲ್ಲ ನಿನ್ನ ಈ ಜೀವನದಲ್ಲಿ ಆಗೋ ಕಥೆ ಅಲ್ಲ.
ಅಲ್ಲಲ್ಲ, ಖಂಡಿತ ಆಗುವುದಿಲ್ಲ.
ಹಾ, ಮತ್ತೆ ಒಳಗೆ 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 ಏನು ಮಾಡ್ತಾ ಇದ್ದೆ ನಿನಗೆ ಯಾಕೆ ಹೇಳಬೇಕು?
ನಿನಗೆ ಅಳತೆಗೋಲು ಹಿಡೀಲಿಕ್ಕೆ. ಹ್ಮ್
ನೀ ನೋಡು, ಒಂದಿಷ್ಟು ಒಟ್ಟು ಮಾಡ್ಕೊಂಡು ಬಂದದ್ದಕ್ಕೆಲ್ಲ ಉತ್ತರ ಕೊಡ್ತೇನೆ ಅಂತ ನಾನು ಬಂದದ್ದಲ್ಲ. ನಾವೆಲ್ಲ ಇವತ್ತು ಯಾರು ಬರ್ತಾರೆ, ಯಾರು ಎದುರಿಗಿರ್ತಾರೆ, ಅವ್ರಿಗೇನು ಉತ್ತರ ಕೊಡುವುದು ಅಂತ ಮೂರು ದಿವಸದಿಂದ ತಲೆ ಹಾಳು ಮಾಡಿಕೊಳ್ಳುವವರಲ್ಲ. ಇವತ್ತು ಏನು ಇಲ್ಲಿಗೆ ಬರ್ತದೋ ಅಷ್ಟು ಹೇಳುವವರು. ಹಾಗಾಗಿ ನಿನ್ನ ಬಂಡವಾಳ ಎಲ್ಲಾದ್ರೂ ಕೂತ್ಕೊಂಡು ಮಾತಾಡುವಲ್ಲಿ ಹೋಗು, ಇಲ್ಲಿ ಎಷ್ಟು ಬೇಕು ಅಷ್ಟನ್ನು ಹೇಳು.
ನೋಡು, ನಿಲ್ಲು. ನಾನು ಕೂತ್ಕೊಂಡಲ್ಲಿಯೂ ಮಾತಾಡಿ ಏನು ನಿನ್ನಿಂದ ಸಾಧ್ಯ ಅಲ್ಲ, ನೆನ್ಪಿಟ್ಕೋ.
ನೀನು ಕೂತ್ ನೀ ನೀ ನೀನು ನೀನು ಕೂ ನೀನು ನೀನು ಕೂತ್ಕೊಂಡು ನೀನು ಕೂತ್ಕೊಂಡಲ್ಲಿ ಎಷ್ಟು ಕಡೆ ಕೂತಿದ್ದಿ, ಎಷ್ಟು ಕಡೆ ಎಬ್ಸ್ ಕಳಿಸಿದ್ದಾರೆ ಅದೆಲ್ಲ ನನಗೆ ಗೊತ್ತುಂಟು ಬಿಡು.
ಕೂತ್ ಮತ್ತೊಂದು, ಎಷ್ಟೋ ದಿನದಿಂದ ಬಂಡವಾಳ ಒಟ್ಟು ಮಾಡ್ಲಿಕ್ಕೆ ನಾನು ವಾಲಿ ಅಲ್ಲ, ನಾನು ವಾಲಿ ಅಲ್ಲ. ಮತ್ತೇನು ಎಬ್ಸ್ ಎಲ್ಲಿ ಎಲ್ಲಿ ಎಬ್ಸ್ ಕಳ್ಸಿದ್ದಾರೆ ಹೇಳು, ಹೇಳು.
ನಾನು ಸುದೀರ್ಘವಾದಂತಹ ಕೂಗು, ಯಾರು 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 ಎನ್ನುವುದಾಗಿ ಒಮ್ಮೆ ದಿಗ್ಗೂಢನಾಗಿ ಈ ಕಡೆಗೆ ಧಾವಿಸಿ ಬಂದವ ನಾನು.
ಹ್ಮ್ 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 ನಾನೇ.
ನೀನ ಭಾನುತನುಜ ಬಳಿರೆ, ನಿನ್ನಪ್ಪ ಸೂರ್ಯದೇವನ ಬೆನ್ನನ್ನ ನೋಡಿದವರು ಯಾರೂ ಇಲ್ಲ.
ಹ್ಮ್ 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 ಹ್ಮ್
ಪಾಪಿ, ಇತ್ತೀಚಿನ ದಿನಗಳಲ್ಲಿ ನಿನ್ನ ಮುಖ ನೋಡಿದವರಿದ್ದಾರ ಅಂತ ಕೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕಾರಣ ನೀನು ಮಾಡಿರುವಂತಹ ಕಾರ್ಯ, ನಿನ್ನದ್ದಾಗಿರುವಂತಹ ಹೇಡಿತನದಿಂದಲಾಗಿ ಮುಖವನ್ನ ಮರೆಸಿಕೊಂಡು ಕಾಲವನ್ನ ಕಳೆಯುತ್ತಾ ಇದ್ದವ ನೀನು.
ಹ್ಮ್ ಓಹೋ ಹ್ಮ್ ಹ್ಮ್
ಈಗ ನನಗೆ ಆಶ್ಚರ್ಯ ಆದದ್ದು ಆ ಕಾರಣಕ್ಕಾಗಿ.
ಯಾಕೆ?
ಅಣ್ಣಾವಾಲಿ, ನಿನ್ನ ಕರೆಯುವಿಕೆಯ ಧ್ವನಿಯಲ್ಲಿಯೇ ನಿನ್ನದ್ದಾದಂಥ ಬುದ್ಧಿ ಏನು ಅಥವಾ ನಿನ್ನದ್ದಾದ ಬಂಡವಾಳ ಏನು ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗ್ತದೆ.
ಹ್ಮ್ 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 ಏನು ತಿಳಿದೆ?
ಈ ಮೊದಲು ನೀನು ನನ್ನನ್ನ ಕರೆದವನೇ ಅಣ್ಣ ಎನ್ನುವುದಾಗಿ ಅಷ್ಟಕ್ಕೆ ಮುಗಿಸಿದವ.
ಹ್ಮ್ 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 ಹ್ಮ್
ಈಗ ಹಾಗಲ್ಲ, ಅಣ್ಣ ವಾಲಿ ಎನ್ನುವುದಾಗಿ ಕರೆದಿಯಲ್ಲ, ಅಣ್ಣ ಎನ್ನುವ ಗೌರವ ಭಾವವೇ ನಿನಗಿದ್ದದ್ದು ಹೌದು ಅಂತಾದರೆ ಮತ್ತೆ ವಾಲಿ ಎನ್ನುವುದಾಗಿ ಕರೆದದ್ಯಾಕೆ?
ಹ್ಮ್ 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 ಹ್ಮ್
ಅಲ್ಲ, ಅಣ್ಣನೆನ್ನುವಂತ ಗೌರವ ನಿನಗಿಲ್ಲ ಅಂತಾದ ಮೇಲೆ ಕೇವಲ ವಾಲಿ ಎನ್ನುವುದಾಗಿಯೇ ಕರೆಯಬಹುದಿತ್ತು.
ಹ್ಮ್ ಹ್ಮ್
ಪ್ರಾರಂಭದಲ್ಲಿ ಅಣ್ಣ ಎನ್ನುವ ವಿಶೇಷಣವನ್ನ ಸೇರಿಸಿದ್ಯಾಕೆ?
ಹ್ಮ್
ಹೋಗಲೇ ಬಿಡು.
ಆದರೆ ನಿನ್ನ ಕುರಿತಾಗಿ ನನಗೆ ಆಶ್ಚರ್ಯ.
ಏನು?
ಏ ಬಾ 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 ಎನ್ನುವುದಾಗಿ ಕೂಗುತ್ತಾ ಇರುವಂತಹ, ಅಲ್ಲ ಕರೆಯುತ್ತಾ ಇರುವಂತಹ ನಿನ್ನ ಧೈರ್ಯದ ಬಗ್ಗೆ ನನಗೆ ಆಶ್ಚರ್ಯ ಆಗಿ ಹೋಯಿತು.
ಹ್ಮ್ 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 ಹ್ಮ್
ಒಂದಂತೂ ಸ್ಪಷ್ಟವಾಯಿತು ಸುಗ್ರೀವ, ನೀನು ನಿಜವಾಗಿಯೂ ಇವತ್ತು ನನ್ನನ್ನ ಕರೆದದ್ದು ನಿನ್ನ ಸ್ವಂತ ಧೈರ್ಯದಿಂದ ಅಲ್ಲ, ಯಾರೋ ನಿನ್ನ ಹಿಂಗಡೆಯಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಅವರ ಧೈರ್ಯದ ಮೇಲೆ ನೀನು ಹಾರ್ತಾ ಇರುವುದು ಎನ್ನುವುದು.
ಏನು? ಹ್ಮ್ ಓಹೋ, ಹ್ಮ್ ಹ್ಮ್ ಹ್ಮ್
ಏ, ನಮಗೆಲ್ಲ ಗೊತ್ತಾಗ್ತದೆ.
ಏನು?
ನಮ್ಮ ಎದುರುಗಡೆ ಇದ್ದಾಗ ನೀನೆಷ್ಟು ಮಾತಾಡುವವ, ನಮ್ಮ ಹಿಂಗಡೆಯಲ್ಲಿದ್ದಾಗ ನೀನೆಷ್ಟು ಮಾತಾಡುವವ, ನಮ್ಮ ಕುರಿತಾಗಿ ನಮ್ಮ ಬೆನ್ನ ಹಿಂದೆ ಎಷ್ಟೆಲ್ಲ ದೂರುವವ, ಇದನ್ನೆಲ್ಲ ಯಾರಿಂದಲೋ ಕೇಳಬೇಕಾದದ್ದಿಲ್ಲ.
ಹ್ಮ್ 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 ಬಲ.
ಅಣ್ಣನ ಅರ್ಥಗಾರಿಕೆ ಎನ್ನುವುದು ಏನು ಎನ್ನುವುದು ತಿಳಿಯುವುದಿದ್ರೆ ಅಣ್ಣನನ್ನೇ ಕೇಳಬೇಕಾದದ್ದಿಲ್ಲ.
ಹ ಮತ್ತೆ
ನಿನ್ನ ಬುದ್ಧಿ ನಿನ್ನ ಸ್ಥೀಮಿತದಲ್ಲಿಯೇ ಇದ್ರೆ ಅಣ್ಣ ಆಡುವ ಮಾತಿನ ಅರ್ಥ ಏನು ಎನ್ನುವುದು ಇಷ್ಟು ವರ್ಷದಲ್ಲಿಯೇ ನಿನಗೆ ಆಗ್ತಾ ಇತ್ತು.
ಸರಿ, ಹಾ ಹೌದಾ?
ಇಷ್ಟು ವರ್ಷಕ್ಕೂ ಆಗಲಿಲ್ಲ ಅಂತಾದ್ರೆ
ನೋಡು, ತಮ್ಮನಿಗೆ ಆಗ್ಲಿಲ್ಲ ಅಂತ ಹೇಳಿ ಆದ್ರೆ ಏನು ಅಂತ ನೀನೇ ಆಲೋಚನೆ ಮಾಡು.
ತಮ್ಮನ ಬೌದ್ಧಿಕ ಮಟ್ಟ ಕುಸಿದಿದೆ ಅಂತ ಅರ್ಥ. ಅದು ತಮ್ಮನ ಬೌದ್ಧಿಕ ಮಟ್ಟದಲ್ಲಿ ಬೆಳವಣಿಗೆ ಆಗಲಿಲ್ಲ ಎನ್ನುವುದು ಅರ್ಥ.
ಹೌದಾ? ಹಾಗಾದ್ರೆ ತಮ್ಮನನ್ನ ನೀನು ಸರಿ ಬೆಳೆಸ್ಲಿಲ್ಲ ಎನ್ನುವುದು ಅದರ ನಿಜವಾದ ತಾತ್ಪರ್ಯ.
ಬೆಳೆಸುವುದಕ್ಕೆ ನಮ್ಮ ವಿಸ್ತೀರ್ಣದಲ್ಲಿ ಅಥವಾ ನಮ್ಮದ್ದಾದಂತಹ ಸೀಮಿತವಾದಂತಹ ಒಂದು ಅಂಬಾಣದಲ್ಲಿ ನಮ್ಮದ್ದೇ ಆದ ಕಡಿವಾಣದಲ್ಲಿ ನೀನಿದ್ದದ್ದಾದ್ರೆ ಬೆಳೆಸಬಹುದಿತ್ತು.
ಹಾ ಹ್ಮ್ ಹ್ಮ್ ಹಾಗಾದ್ರೆ ಒಂದ
ನಿನಗೆ ಬೇಕಾದಾಗ ಬರುವುದು, ನಿನಗೆ ಬೇಡದೆ ಇದ್ದಾಗ ಎಲ್ಲೆಲ್ಲಿಯೋ ಇರುವುದು ಮಾಡಿದ್ರೆ ಯಾರು ಬೆಳೆಸ್ತಾರೆ ತಮ್ಮನನ್ನ?
ಹ ನೋಡು, ಯೋಚನೆ ಮಾಡು.
ಏನು?
ಇಷ್ಟು ವರ್ಷವೂ ನಾನು ನಿನ್ನ ಜೊತೆಗೆ ಇದ್ದದ್ದು, ಎಲ್ಲೆಲ್ಲ ತಿರುಗಾಟ ಮಾಡ್ಲಿಲ್ಲ. ನೀನು ಹೊರಗಾಕಿದ ಮೇಲೆ ನಾನು ಏನು
ಏ ಹಾಗೆ ಹೊರಗೆ ಹಾಕುವಲ್ಲಿಯೂ ಪ್ರಬಲವಾದಂತಹ ಕಾರಣ ಎನ್ನುವುದುಂಟು.
ಏನು
ಆದ್ದರಿಂದಲೇ ನಿನ್ನಲ್ಲಿ ಕೇಳುವುದು, ಏನು ಧೈರ್ಯ ನನ್ನನ್ನು ಈ ರೀತಿಯಾಗಿ ಅಣ್ಣಾವಾಲಿ ಎನ್ನುವುದಾಗಿ ಕರೆಯುವುದಿದ್ರೆ ನಿನ್ನ ಧೈರ್ಯ ಅಲ್ಲ.
ಏನು ಹ್ಮ್ ಹ್ಮ್ ಹ್ಮ್
ನಿನ್ನನ್ನು ನಾನು ಕಾಣುವುದೇನು ಹೊಸದಲ್ಲ, ನಿನ್ನ ಪೂರ್ಣ ಪರಿಚಯ ನನಗಿದೆ.
ಹ್ಮ್ ಹ್ಮ್ ಹೌದಪ್ಪ.
ನಿನ್ನ ಕೆಳಗೆಷ್ಟು ಮೇಲೆಷ್ಟು, ನಿನ್ನ ಆಳ ಅಂತರ, ಸಂಪೂರ್ಣ ನಿನ್ನ ಬಂಡವಾಳ ಮತ್ತೊಬ್ಬರಿಂದ ನನಗೆ ಪರಿಚಯ ಆಗಬೇಕಾದದ್ದಿಲ್ವೇ ಇಲ್ಲ.
ಹ್ಮ್ ಹ್ಮ್ ಒಳ್ಳೆಯದು.
ಹಾಗೊಮ್ಮೆ ನಿನಗೆ ಸ್ವಂತಿಕೆಯ ಇದ್ದದ್ದು ಹೌದು ಅಂತಾದ್ರೆ, ನಿನ್ನ ಸ್ವಂತಿಕೆಯಿಂದಲೇ ನೀನು ಪ್ರಕಾಶಮಾನನಾಗುವುದು ಹೌದು ಅಂತಾದ್ರೆ ಇಷ್ಟು ದಿವಸವೂ ಬರಬಹುದಿತ್ತು.
ಹ್ಮ್ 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 ಹ್ಮ್
ಹಾಗೆ ಬಾರದೆ ಅಪರೂಪದಲ್ಲಿ ಅಪರೂಪಕ್ಕೆ ಇಂತಹ ಧೈರ್ಯದಿಂದ ನನ್ನನ್ನು ಕರಿತಾ ಇದ್ದೀಯಂತಾದ್ರೆ ಏನು ಧೈರ್ಯ, ಯಾಕೆ ಕರೆದೆ, ಏನು ಉದ್ದೇಶ ಹೇಳು?
ಹ್ಮ್ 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 ನನ್ನ ಹೆಂಡತಿಯೇ ಅದಕ್ಕೆ ಧೈರ್ಯ.
ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ.
ಅಣ್ಣ ಮಾನಿನಿಯನ್ನು ಬಿಡುವುದಕ್ಕೆ, ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ.
ಅಣ್ಣ
ಅಣ್ಣ ಮಾನಿನಿ ಎನ್ನ ಮಾನಿನಿ, ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ.
ನಿನಗೆ
ನೀನು ಕೆಡುವೆ ನೀತಿಯಲ್ಲ ನಿನಗೆ ಸಾರಿದೆ.
ನೀನು ಕೆಡುವೆ, ನೀನು ಕೆಡುವೆ.
ನೀನು ಕೆಡುವೆ ಕೆಡುವೆ ನೀನು ಕೆಡುವೆ ನೀತಿಯಲ್ಲ ನಿನಗೆ ಸಾರಿದೆ. ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ ನಿನಗೆ ಸಾರಿದೆ.
ಅಣ್ಣ ಒಳ್ಳೇದಾಗಿ ತಿಳಿದಿದ್ದಿ ನನ್ನ ಕುರಿತಾಗಿ.
ಏನು ಏನು? ಹಾ
ಸ್ವರ ಏರ್ಸ್ದ ಒಮ್ಮೆ, ಆದ್ರೆ ಸುಮ್ಮನಿರ್ತೇನೆ ಅಂತ ತಿಳಿಯಬೇಡ
ಹಾ ನಮಗೆಲ್ಲ ಗೊತ್ತ, ಇದೆಲ್ಲ ಏರಿದ್ರೆ ಎಷ್ಟು ದಿವಸ ಏರ್ಕೊಂಡಿರೋ ಸ್ವರ ಅಂತ.
ಅಲ್ವಾ?
ಹಾ ಆ ಆ
ಆದ್ರೂ ಒಂದು ನೆನಪಿಟ್ಟುಕೋ, ಸುಗ್ರೀವ ಬದುಕಿರುವ ಅಷ್ಟು ಅಷ್ಟು ವರ್ಷವು ನನ್ನ ಸ್ವರ ಎನ್ನುವುದು ಬೀಳ್ಲಿಕ್ಕಿಲ್ಲವೇ ಇಲ್ಲ.
ಆ ಸ್ವರ ಬೀಳದೆ ಇರ್ಬೋದು, ನೀನೇ ಬಿದ್ದೋದ ಮೇಲೆ ಸ್ವರ ಇದ್ರೇನು ಸತ್ರೆ
ಯಾವ ಸ್ವರ? ಇದು ಧರ್ಮದ ಸ್ವರ.
ಇರಬಹುದು.
ಆ ನೆಲೆಯಲ್ಲೇ ನಿನ್ನನ್ನು ಕೂಗಿದ್ದು ಬಿಟ್ರೆ ಮತ್ತೇನಲ್ವೇ ಇಲ್ಲ.
ಆ
ಎಲ್ಲ ಮಾತಾಡ್ತಾರೆ ಅಲ್ವಾ?
ಆ ಮತ್ತೆಂಥದ್ದು?
ಬೆಂಗಡಿಯಲ್ಲಿ ಮಾತಾಡ್ತಾರೆ. ನಾವೆಷ್ಟು ಅಂತ
ಎಲ್ಲರೂ ಮಾತಾಡಿದ್ರ ಬಗ್ಗೆ ನನಗೆ ವಿಶೇಷ ಆದದ್ದಲ್ಲ.
ನಾನು ಮಾತಾಡಿದ್ದು.
ಆ
ಆದ್ರೆ ಒಂದು ಸರಿ ನೆನಪಿಟ್ಟುಕೋ, ಬೆಂಗಡೆಯಲ್ಲಿ ಯಾವಾಗ ಮಾತಾಡ್ತಾರೆ ಅಂತ ಕೇಳಿದ್ರೆ ಅವರು ಸರಿ ಇಲ್ದಿದ್ದಾಗ ಮಾತಾಡ್ತಾರೆ ಬಿಟ್ಟರೆ ಸರಿ ಇದ್ರೆ ಮಾತಾಡುವುದಿಲ್ಲ.
ಏನು? ಹಾ, ಅದೇ ನಿನ್ನ ಬುದ್ಧಿ ಸರಿ ಇಲ್ಲ ಅಂತ ಹೇಳಿದ್ದು.
ಅದು ನೀನು ಯೋಚನೆ ಮಾಡುವುದು.
ಸರಿ ಇಲ್ಲದೆ ಇದ್ದವ್ರ ಸುದ್ದಿ ಮಾತ್ರ ಬೆಂಗಡಿಯಲ್ಲಿ ಮಾತಾಡುವುದಲ್ಲ, ಬಹಳ ಪ್ರಚಾರದಲ್ಲಿ ಪ್ರಖ್ಯಾತಿಯಾದವನು ಬೆಂಗಡಿಯಲ್ಲಿ ಮಾತಾಡಿಸಿಕೊಳ್ತಾನೆ.
ಮತ್ತೆ ಹಾ
ನಾವೆಲ್ಲ ಮಾತಾಡಿಸಿಕೊಳ್ಳುವುದು ಆ ವಿಭಾಗದಲ್ಲಿ.
ಅಲ್ಲ, ಖಂಡಿತ ನೀನು
ಕೇವಲ ನಾವಿದ್ದಾಗ ಮಾತ್ರ ಅಲ್ಲ, ನಾವಿಲ್ಲದೆ ಇದ್ದಾಗಲೂ ನಮ್ಮ ವಿಷಯ ಮಾತಾಡ್ತಾರೆ.
ನಿಜವಾಗಿ ಈ ಸಲವೂ ನೀನು ಪ್ರಚಾರದಲ್ಲಿದ್ದಿ.
ಈ ಸಲವು ಅಂತಲ್ಲ,
ಹೇಗೆ ಪ್ರಚಾರದಲ್ಲಿದ್ದಿ ಅಂತ ಕೇಳು ಈ ಸಲ.
ನೀ ಇದ್ದದ್ರಿಂದ ಮತ್ತೆ
ಅಲ್ಲ, ನಾನಿದ್ದದ್ರಿಂದ ಅಲ್ವೇ ಅಲ್ಲ, ಬೇರೆಯವ್ರ ಹೆಂಡತಿಯನ್ನು ಕದ್ದಿಟ್ಕೊಂಡಿದ್ಯಲ್ಲ, ಆ ನೆಲೆಯಲ್ಲಿ ನೀನು ಪ್ರಚಾರದಲ್ಲಿದ್ದಿ.
ಬೇರೆಯವರ ಹೆಂಡತಿಯನ್ನು ಕದ್ದಿಟ್ಟುಕೊಂಡ್ಲೇ ಇಲ್ಲ, ನಿನ್ನ ಹೆಂಡತಿಯನ್ನು ಕದ್ದಿಟ್ಟುಕೊಂಡಿದ್ದೆ.
ಮತ್ತೇನು ನನ್ನ ಹೆಂಡತಿ ಅಂತ ಹೇಳಿದ್ರೆ ಅದು ಬೇರೆಯವರೇ ಅಲ್ವಾ? ಈಗ
ಬೇರೆಯವರು ಅಂತ ಹೇಳಿದ್ರೆ ನೀನು ಮಾಡಿದ ಕಾರ್ಯಕ್ಕೆ ಅದು ಶಿಕ್ಷೆ.
ಏನು ಬೇರೆಯವರು ಮಾಡಿದ ಕಾರ್ಯಕ್ಕೆ ಶಿಕ್ಷೆ
ಹಾ, ಬೇರೆಯವರಲ್ಲ, ನೀನು ಮಾಡಿದ ಕಾರ್ಯಕ್ಕೆ.
ಅಲ್ಲ, ಬೇರೆಯವರೇ ಆಯ್ತಲ್ಲ ಈಗ.
ಬೇರೆ ಬೇರೆಯವರಾಗುವುದು.
ಈಗ ತಮ್ಮನೇ ಹೌದು ಅಂತ ಹೇಳಿ ಆದ್ರೆ ಇಟ್ಕೊಳ್ತಿದ್ಯಾ?
ಅಣ್ಣನೇ ಹೌದು ಎನ್ನುವುದಾಗಿ ನೀನು ಎಷ್ಟು ಗೌರವ ಕೊಟ್ಟಿದ್ದಿ?
ತಮ್ಮನೇ ಹೌದು ಅಂತ ನಾನು ಕೊಟ್ಟಿದ್ದೇನಲ್ಲ.
ಯಾವುದನ್ನು ಕೊಟ್ಟಿದ್ದಿ?
ಒಂದು ವರ್ಷ ಅಲ್ಲಿ ಉಪವಾಸ ಕುಳಿತುಕೊಂಡಿದ್ದೇನೆ ಪುಣ್ಯಾತ್ಮ, ನಿನಗೆ ಯಾವುದು ಅರ್ಥ ಆಗದೆ.
ಒಂದು ವರ್ಷ ಉಪವಾಸ ಕುಳಿತುಕೊಳ್ಳುವ ಬದಲು ನನ್ನ ಹೆಂಡತಿಯನ್ನು ನೀನು ಸಿಂಹಾಸನ ಏರುವಾಗ ಯಾಕೆ ಪಕ್ಕದಲ್ಲಿ ಕುಳಿರಿಸಿಕೊಂಡೆ?
ಹ ಹ ನಾನು ಕರೆದದ್ದಲ್ಲ, ಅವಳಾಗಿ ಬಂದು ಕುಳಿತದ್ದು.
ಮತ್ತೇನು? ಅವಳು ಬರಬಹುದಯ್ಯ, ಹೆದರಿರಬಹುದು ಗಂಡ ಹೋದ್ನೇನೋ ಅನ್ನುವ ಕಾರಣಕ್ಕಾಗಿ.
ಹೌದು, ನೀನು ಹೋದದ್ದೇ ಅಲ್ವಾ?
ನೀನು ಅಣ್ಣನ ಮೇಲೆ ಭಕ್ತಿ ಇದ್ದವನೇ ಹೌದು ಅಂತಾದ್ರೆ, ನೀನು ಅಣ್ಣನ ಮೇಲೆ ಶ್ರದ್ಧೆ ಇದ್ದವನೇ ಹೌದು ಅಂತಾದ್ರೆ, ಅಣ್ಣನೆನ್ನುವಂತ ಭಾವನೆ ನಿನಗಿದ್ದದ್ದು ಹೌದು ಅಂತಾದ್ರೆ, ಪ್ರತ್ಯೇಕವಾಗಿ ಅವಳನ್ನು ಗೌರವಯುತವಾಗಿ ನಡೆಸಿಕೊಳ್ಳಬೇಕಿತ್ತು.
ಈಗ ನಾನು ಹೇಳುವುದು ಸರಿ, ಹೌದು. ನೀನು ಒಂದು ಕೆಲಸ ಮಾ ನೀನು ಒಂದು ಕೆ ನಿನಗೊಂದು ಕೆಲಸ ಮಾಡು.
ಅದನ್ನು ಬಿಟ್ಟು ನಿನಗೆ ಅಣ್ಣನ ಹೆಂಡತಿಯೂ ಆಗ್ತದೆ. ಏನು ಕೆಲಸ ಮಾಡುವುದು?
ಈಗ ಹೋಗಿ ನಿನ್ನ ಹೆಂಡತಿ ನನ್ನ ಅತ್ತಿಗೆಯಲ್ಲಿ ಕೇಳ್ಕೊಂಡು ಬಾ. ನಾನು ಎಷ್ಟು ಗೌರವದಿಂದ ನೋಡ್ಕೊಂಡಿದ್ದೇನೆ, ನೀನ್ ಎಷ್ಟು ಗೌರವದಿಂದ ಹೆಂಡತಿ ನೋಡ್ಕೊಂಡಿದ್ದೀನಿ
ನೀನ್ ಹೇಳ್ದ ನೀನು ಮಾಡಿದ ಕಾರ್ಯಕ್ಕೆ ಅದುವೇ ಶಿಕ್ಷೆ ಅಂತ ಮಾಡಿದ್ದೇನೆ.
ಅಲ್ಲ.
ಏನಲ್ಲ, ನನ್ನ ಹೆಂಡತಿಯನ್ನು ನೀನು ಕುಳ್ಳಿರಿಸಿಕೊಂಡದ್ದೇ ತಪ್ಪು.
ನಾನೇನು ತಪ್ಪು ಮಾಡಿದ್ದೇನೆ ಅಂತ ಬೇಕಲ್ಲ. ನಿಲ್ಲು, ಅದ ಅದ ಅದಕ್ಕಿಂತ ಮೊದಲು ನೀನು ಸತ್ತದ್ದೇ ಅಲ್ವಾ?
ಏನು ಮೊದಲು ಎಲ್ಲಿ ಸತ್ತದ್ದು?
ನೀನು ಸತ್ತದ್ದೇ ಅಲ್ವಾ? ಮತ್ತೆ ಸತ್ತದ್ದೇ ಅಲ್ಲದೆ ಹೋದ್ರೆ ನೀ ನೀನು ಪುನರಪಿ ಬರುವಾಗ ಎಷ್ಟು ವರ್ಷ?
ಸತ್ತದ್ದಲ್ವೇ ಅಲ್ಲ, ನೀ ತಿಳ್ಕೊಂಡದ್ದು ಹಾಗೆ. ಎಷ್ಟು ವರ್ಷ?
ಎಷ್ಟು ಹೇಳು?
ಏ, ವರ್ಷಗಳು ಎಷ್ಟು ಎನ್ನುವುದು ಮುಖ್ಯ ಅಲ್ಲ.
ಮತ್ತೇನು ಅಲ್ಲ, ಯಾಕೆ ಕೇಳಿದ್ದು?
ನಾನು ಸುದೀರ್ಘವಾಗಿ ಬರದೇ ಇದ್ದರೂ ಸಹ ಅಣ್ಣನ ಮೇಲೆ ನಿನಗೆ ಪರ ಪರಾಕ್ರಮದ ಮೇಲೆ ನಿನಗೆ ಭರವಸೆ ಇದ್ದದ್ದಾದ್ರೆ, ಅಣ್ಣನ ಶಕ್ತಿಯನ್ನ ಕಣ್ಣಾರೆ ಕಂಡಿರುವಂತಹ ನಿನಗೆ ಅಣ್ಣ ಬರ್ತಾನೆ ಎನ್ನುವ ವಿಶ್ವಾಸವೇ ಇದ್ದದ್ದು ಹೌದು ಅಂತಾದ್ರೆ ಬರುವಲ್ಲಿಯವರೆಗೆ ನೀನು ಕಾಯ್ಬೇಕಿತ್ತು.
ಹಾ ಪರ ಹ್ಮ್ ಹ್ಮ್
ಅಷ್ಟು ಅವಸರ ಏನಿತ್ತು ನಿನಗೆ?
ನಿಲ್ಲು.
ಏನು?
ಮೊದಲಿತ್ತು ನಿನ್ನ ಮೇಲೆ, ಆಮೇಲೆ ಭರವಸೆ ಎಲ್ಲ ಇಳಿದೋಯ್ತು.
ಹಾ, ಯಾಕೆ ಇಳಿದು ಹೋಯ್ತು?
ಯಾಕೆ ಇಳಿದೋಯ್ತು ಅಂತ ಕೇಳಿದ್ರೆ ಕೇಳು.
ಯಾಕೆ ಹೇಳು? ಹಾ
ಸಮುದ್ರ ಮಥನವನ್ನು ಒಬ್ಬನೇ ಮಾಡಿದೆ, ಹೌದಾ?
ಹಾ ಹಾ ಏನು
ಒಬ್ಬನೇ ಮಾಡಿದೆ. ಎಷ್ಟು ಗಳಿಗೆಯಲ್ಲಿ ಮಾಡಿದೆ? ಅರೆ ಗಳಿಗೆಯಲ್ಲಿ ಮಾಡಿ ಮುಗಿಸಿದ್ದಿ.
ಅದು ನಡೆದು ಹೋದಂತಹ ಘಟನೆ.
ನಿಲ್ಲು, ನಡೆದು ಹೋದದ್ದೇ ಬರುವುದು ಬಿಟ್ರೆ ಅಲ್ಲಿ ಒಳಗಾದದ್ದು ಬರುವುದಲ್ಲ.
ಹಾಗಾದ್ರೆ ಆ ಆ ಸಾಹಸವನ್ನ ಕಂಡಿರುವ ನೀನು ಅಥವಾ ಕೇಳಿರುವ ನೀನು ಒಬ್ಬ ರಕ್ಕಸನ ವಿಷಯದಲ್ಲಿ ಯಾಕೆ ನಂಬುಗೆಯನ್ನು ಕಳ್ಕೊಂಡೆ?
ಹೌದು ಹೌದು. ಒಂದು ವರ್ಷ ಆದ್ರೂ ಅಣ್ಣ ಹೊರಗೆ ಬರ್ಲಿಲ್ವಲ್ಲ, ಆ ನೆಲೆಯಲ್ಲೇ ಕಳ್ಕೊಂಡೆ.
ಆ ಓ ಅಣ್ಣ,
ಸಮುದ್ರ ಮಥನದ ಮಂದಾರ ಪರ್ವತಕ್ಕಿಂತ ಹೆಚ್ಚು ಶಕ್ತಿ ಇದ್ದವ ಅಲ್ಲ ರಾಕ್ಷಸ.
ಹಾ ಅಲ್ಲ,
ಆದ್ರೂ ನಿನಗಷ್ಟು ದಿನ ಯಾಕಾಯ್ತು?
ಯಾಕಾಯಿತು?
ಯಾ ಆಲೋಚಿಸಬೇಕಾದ ಏನು?
ಹಾಗಾದ್ರೆ ನೀನು ಆಲೋಚಿಸಬೇಕಿತ್ತು. ಬಹುಶಃ ಗುಹೆಯ ಒಳಗಡೆ ಹೋಗಿರುವಂತಹ ರಕ್ಕಸನನ್ನ ಕೊಲ್ಲುವುದಕ್ಕೆ ಸುದೀರ್ಘವಾದಂತಹ ಅವಧಿಯನ್ನು ಅಣ್ಣ ಬಳಸಿಕೊಂಡಿದ್ದಾನೆ.
ಹ್ಮ್ ಹ್ಮ್ ಹೌದು,
ನಾನು ಸತ್ತಿದ್ದೇನೆ ಎನ್ನುವುದಕ್ಕೆ ನಿನಗೆ ಏನಾದರೂ ಸಾಕ್ಷಿ ಸಿಕ್ಕಿದೆಯಾ?
ರಕ್ತ ಬಂತಲ್ಲ.
ರಕ್ತ ನನ್ನದ್ದೇ ಎನ್ನುವುದಕ್ಕಾಗಿ ನಿನಗೆ ಏನಾದರೂ ಸಾಕ್ಷಿ ಇದೆಯಾ?
ಹೇ ಸುಗ್ರೀವ್, ಏ ತಮ್ಮ ಸುಗ್ರೀವ ಅಂತೇಳಿ ಹೇಳುವಾಗ ಕೇಳಿತಲ್ಲ.
ಪುಣ್ಯಾತ್ಮ, ನಾನೇ ಕರೆದದ್ದು ಹೌದು ಅಂತಾದ್ರೆ ಅಷ್ಟು ಸುದೀರ್ಘವಾದಂತಹ ವರ್ಷಗಳಲ್ಲಿ ನನ್ನ ತಮ್ಮನಾಗಿ ನನ್ನ ಜೊತೆಯಲ್ಲಿಯೇ ಕಾಲ ಕಳೆದಿರುವಂತಹ ನಿನಗೆ ಅಣ್ಣನ ಸ್ವರ ಯಾವುದು, ಒಬ್ಬ ಮೋಸಗಾರನ ಸ್ವರ ಯಾವುದು ಅಷ್ಟೂ ಗೊತ್ತಿಲ್ಲ ಅಂತಾದ್ರೆ ನೀನು ನನ್ನ ಬಗ್ಗೆ ಏನು ಶ್ರದ್ಧೆ ಇಟ್ಟಾಗಾಯ್ತು?
ಹ ಹ್ಮ್ ಹ್ಮ್ ಸರಿ, ಹ್ಮ್ ಗೊತ್ತಿಲ್ಲ ಅಂತ ಹೇಳಿ ಅಲ್ಲ, ಅದು ಗುಹೆ.
ಏನ್ ಗೊತ್ತಿಲ್ಲ? ಹಾ,
ಗುಹೆ ಒಳಗೆ ಮಾತಾಡಿದ್ದು ಮೊದಲಾಗಿ ಪ್ರತಿಧ್ವನಿಸ್ತದೆ, ಅದು ಸರಿ ಕಲ್ಪನೆಯಲ್ಲಿ ಇರಬೇಕು.
ಹೌದು, ಸರಿ
ಇನ್ನೊಂದು ನನಗೆ ಅರ್ಥ ಆಗ್ಲಿಲ್ಲ ಅಂತ ತಿಳ್ಕೊ.
ಸರಿ. ಹಾಗಾದ್ರೆ ಪ್ರತಿಧ್ವನಿಸ್ತ ಪ್ರತಿಧ್ವನಿಸ್ತದೆ ಎನ್ನುವುದೇ ಸತ್ಯ ಅಂತಾದ್ರೆ ಅದು ನನ್ನದ್ದೇ ಸ್ವರ ಅಂತ ಹೇಗೆ ತೀರ್ಮಾನಕ್ಕೆ ಬಂದೆ?
ನಿಲ್ಲು, ನಾನು ಅರ್ಥ ಆಗ್ಲಿಲ್ಲ. ಹ್ಮ್ ತಮ್ಮ ಅಂತ ಕರೆದದ್ದು ಯಾಕೆ?
ತಮ್ಮ ಎನ್ನುವುದಾಗಿ ಅವನು ಕರೆದಿರಬಹುದು.
ನಿಲ್ಲು, ಆಯ್ತು, ಅವ ಕರೆದಿರಬಹುದು, ನಾನು ಹೊರಗಿರುವವ ಹೆಡ್ಡ, ಘನಘೋರ ಹೆಡ್ಡ.
ಹಾ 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 ಹಾ
ಅದೇ ಹೊತ್ತಿಗೆ ಓ ತಮ್ಮ ನಾನು ಕರೆದದ್ದಲ್ಲ ಅಂತ ನಿನಗೆ ಬೊಗಳಲಿಕ್ಕೆ ನಿನ್ನ ಬಾಯಿ ಏನಾಗಿತ್ತು?
ಪುಣ್ಯಾತ್ಮ, ನಾನು ಕೂ ನಾನು ಕೂಗಬೇಕಾದದ್ದಿಲ್ಲ.
ನಿನ್ನ ಬಾಯಿ ಏನಾಗಿತ್ತು ಅಂತ ಹೇಳು ಮೊದಲು. ಹಾ, ಮತ್ತೇನು?
ಯಾಕೆಂದ್ರೆ ಆ ಕೂಗು ಆ ಗುಹೆಯ ಒಳಗಡೆಯಿಂದ ಹೊರಗಿರುವ ನಿನಗೆ ಕೇಳಿಸ್ತದೆ, ಕೇಳಿದೆ ಎನ್ನುವುದೇ ನನ್ನ ಕನಸ.
ಹಾ ಹಾ ಆ ಅಲ್ಲ ಕನಸ.
ನೀನು ಗುಹೆಯ ಹೊರಗಡೆ ಇದ್ದವ. ಅದರ ಅದ್ರ ನಾನು ನಾನು ಯಾಕೆ ತಡಿ ತಡಿಯ ನಾನು ಯಾಕೆ ಕೂಗ್ಲಿಲ್ಲ?
ಹಾಗಾದ್ರೆ ಒಳಗಡೆ ನೀ ಬದುಕಿದ್ದಿ ಅಂತ ನನಗೆ ಕನಸು ಬೀಳ್ತದ? ಅಲ್ಲ ಹೇಳು, ಒಳಗೆ ಅಲ್ಲಿ ಹತ್ತಿರದಲ್ಲಿದ್ದಿ ನೀನು, ಯಾಕೆ?
ಕರೆದು ಹೇಳ್ತಿದ್ದೆ, ತಮ್ಮ ನಾನಲ್ಲ ಕೂಗಿದ್ದು, ಈ ರಕ್ಕಸ ಎನ್ನುವುದಾಗಿ ಹೇಳ್ತಿದ್ದೆ.
ಹಾ ಸರಿ, ಯಾಕೆ ಹೇಳಲಿಲ್ಲ?
ಯಾಕೆ ಹೇಳಲಿಲ್ಲ? ನನ್ನ ತಮ್ಮ ಅಂದ್ರೆ ನನಗಷ್ಟು ವಿಶ್ವಾಸ, ನನ್ನ ತಮ್ಮ ಅಂತ ಹೇಳಿದ್ರೆ ನನಗಷ್ಟು ಪ್ರೀತಿ.
ಹಾ ಹ್ಮ್
ಯಾರದ್ದೋ ಸ್ವರವನ್ನೆಲ್ಲ ಅಣ್ಣನ ಸ್ವರ ಎನ್ನುವುದಾಗಿ ತಿಳಿಯುವಷ್ಟು ಶತದಡ್ಡ ನನ್ನ ತಮ್ಮ ಎನ್ನುವುದು ನನಗೆ ಕಲ್ಪನೆ ಇರಲಿಲ್ಲ.
ಛೇ ಛೇ.
ಹಾಗಾಗಿ ಅಣ್ಣನ ಸ್ವರ ಅಲ್ಲ ಎನ್ನುವುದಾಗಿ ಭಾವಿಸ್ತಾನೆ ನನ್ನ ತಮ್ಮ ಎಂಬ ಭರವಸೆಯಲ್ಲಿ ಅದನ್ನು ಹೇಳಲಿಲ್ಲ.
ಹ ನಾನು ಅದಕ್ಕಿಂತ ಮಿಗಿಲಾಗಿ ಪಟ್ಟವನ್ನು ಏರಿದ್ನಲ್ಲ, ಪಟ್ಟ ಏರಿದ ಎಷ್ಟು ದಿನದ ಮೇಲೆ ಬಂದೆ ನೀನು?
ಹಾ, ಏನು? ಹಾ, ಎಷ್ಟು ಏನ್ ಮಾಡ್ತಾ ಇದ್ದೆ
ಅಲ್ಲಿ ಏನ್ ಮಾಡ್ತಾ ಇದ್ದೆ ಒಳಗೆ? ಅಲ್ಲ, ಅವನಿಗೆ ಅವನಿಗೇನು ಅಂತ್ಯಕ್ರಿಯೆ ಮಾಡ್ತಾ ಇದ್ಯಾ?
ನಾನು? ಏನೇ ಮಾಡ್ಲಿ, ಬಂದದ್ದ
ಅಂತ್ಯಕ್ರಿಯೆ ಅಂತ್ಯಕ್ರಿಯೆ ಮಾಡುವುದಕ್ಕೆ ಮಂತ್ರವೂ ಬರುವುದಿಲ್ಲ ನಿನಗೆ.
ಅಂತ್ಯಕ್ರಿಯೆ ಮಾಡುವುದಕ್ಕೆ ನಾನೇನು ಅವನ ಸಂತಾನದವನ?
ಮತ್ತಾಗಾದ್ರೆ ಯಾಕೆ ಬರಲಿಲ್ಲ?
ಬರ್ಲಿಲ್ಲ ಯಾಕೆ ಕೇಳು.
ಎಲ್ಲೋ ಎಲ್ಲಿ ತಿರುಗ್ಲಿಕ್ಕೆ ಹೋಗಿದ್ದೇನೋ ಮತ್ತೆ?
ತಿರುಗಲಿಕ್ಕೆ ಹೋದದ್ದಲ್ಲ, ಆ ರಕ್ಕಸನನ್ನ ವಧಿಸಿ ಅಲ್ಲಿ ಮಾಡಬೇಕಾದಂತಹ ಕಾರ್ಯವನ್ನು ಮುಗಿಸಿ ಸುದೀರ್ಘವಾದ ಸುದೀರ್ಘವಾದಂತಹ ಅವಕಾಶವನ್ನು ಪಡೆ
ಹಾ ಹಾ ಅಲ್ಲ, ಅಲ್ಲಿ ಏನು ಕಾರ್ಯ ಮುಗಿಸ್ಬೇಕು? ಈಗ ತಮ್ಮ ಅಂತೇಳಿ ಕರೆದಾಗ ಅವ ಸಾಯ್ಲಿಲ್ವ? ರಕ್ತ ಹೊರಗೆ ಬಂದಿದೆ ನಾ ಬರುವಾಗ.
ಅವ ಅವ ಸತ್ತಿದ್ದಾನೆ, ಅವ ಸತ್ತಿದ್ದಾನೆ.
ಮತ್ತೇನ್ ಮಾಡ್ದೆ? ಹಾ
ನಾನು ಮಾಡಿದ ಕಾರ್ಯ ಏನು ಎನ್ನುವುದು ಪ್ರಶ್ನೆ ಅಲ್ಲ.
ಅಲ್ಲ, ನೀನು ಮಾಡಿದ ಕಾರ್ಯದ ಮೇಲೆ ನಮ್ಮ ಕಾರ್ಯ.
ನಾ ನಿನಗದ್ರ ಅವಶ್ಯಕತೆ ಏನುಂಟು?
ನಾನಿಲ್ಲದಿದ್ರೆ ಅಲ್ಲೇ ನಿಲ್ಲಿಲ್ವಾ?
ನಿನ್ ನಿನಗದ್ರ ಅವಶ್ಯಕತೆ ಏನುಂಟು?
ಯಾವುದು?
ನಾನು ಸಾಯಲಿಲ್ಲ ಎನ್ನುವ ನನ್ನ ಹೆಣವು ಸಿಗದ ಅಥವಾ ಅದಕ್ಕೆ ಬೇಕಾದ ಪೂರಕವಾದ ಯಾವುದೇ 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 ಸಾಕ್ಷಿ ಸಿಗದ ಏನ್ ಏನು ನಾ ಅಣ್ಣನ ರಕ್ತ ಅಂತ ನೀನು ಪರೀಕ್ಷೆ ಮಾಡಿದ್ದೀಯಾ?
ಹಾ ಹಾ ನಿನ್ನ ಹೆಣ್ಣ ಹೆಣ ಸಿಗ್ಲಿಲ್ಲ ಅಂತಲ್ಲ, ಇಲ್ಲಿ ಕೇಳು, ಹೆಣ್ಣ ನಿಲ್ಲ,
ಆ ಹರಿದು ಬಂದ ರಕ್ತವೇ ವಾಲಿಯ ರಕ್ತ ಎನ್ನುವುದು ನಿನಗೆ ಹೇಗೆ ಗೊತ್ತಾಯ್ತು? ಅದನ್ನು ಹೇಳು ಮೊದಲು.
ನನಗೊತ್ತಿಲ್ಲ. ಒಂದು ಕೆಲಸ ಮಾಡು, ಆ ರಕ್ತ ಪರೀಕ್ಷೆ ಮಾಡುವುದೊಂದು ಹೇಗೆ ಅಂತ ಹೇಳ್ಕೊಡು.
ಹಾಗಾದ್ರೆ ಆಗ ಹಾಗ ತಡಿ, ಹಾಗಾದ್ರೆ ಬೇರೆ ನೀನ್
ಅಲ್ಲ ಅಲ್ಲ ರಕ್ತ ಪರೀಕ್ಷೆ ಮಾಡುವುದೊಂದು ಹೇಗೆ ಅಂತ ಹೇಳ್ಕೊಡು. ಈಗ ಕಲಿತೇನೆ, ತಮ್ಮ ಅಲ್ವಾ, ನೀನ್ ಅಣ್ಣ ಅಲ್ಲ.
ಅದಕ್ಕೆ ಹೌದಾ? ಅದನ್ನು ಹೇಳ್ಕೊಡ್ತೇನೆ ಬಾ, ಇಲ್ಲಿ ಬಾ.
ಇಲ್ಲಿ ಕೇಳಿಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲ ನಿಲ್ಲ ನಿಲ್ಲ, ನಾನು ನೀನು ಮಧ್ಯೆ ಮಾತಾಡಬೇಡ.
ಆಯ್ತು ಆಯ್ತು ಹೇಳು.
ಈಗ ಅಣ್ಣನ ರಕ್ತವೇ ಹೌದು ಎನ್ನುವುದು ಹೇಗೆ ಪರಿ ಗೊತ್ತಾಗಬೇಕು ಗೊತ್ತಾ?
ನಾಲಿಗೆಗಿಟ್ಟು ನೋಡ್ಬೇಕು.
ಅದಲ್ವೇ ಅಲ್ಲ, ನಿಜವಾಗಿ ಅಣ್ಣ ತಮ್ಮನ ಬಾಂಧವ್ಯ ಸರಿಯಾಗಿದ್ದದ್ದೇ ಹೌದು ಅಂತಾದ್ರೆ, ಅಣ್ಣನೆನ್ನುವುದು ನಿನ್ನ ಅಂತರಂಗದ ಭಾವವೇ ಹೌದು, ನಾಟಕ ಅಲ್ಲ ಅಂತಾದ್ರೆ, ಈಗ ಬೇಕಿದ್ರೆ ಒಂದು ಕೆಲಸ ಮಾಡು, ನೀನೊಂದು ಗುಹೆಯ ಒಳಗಡೆ ಹೋಗು, ಅಲ್ಲಿಯೇ ನಿನ್ನ ರಕ್ತವನ್ನು ಹರಿಸು, ಮತ್ತೊಂದು ಎರಡು ಜನ ಗುಹೆಯಲ್ಲಿ ನಾನು ಸೇರಿಸ್ತೇನೆ, ಅದು ನಿನ್ನದ್ದೇ ರಕ್ತ ಹೌದು ಅಲ್ವೋ ಎನ್ನುವುದನ್ನು ನಾನು ಹೇಳ್ತೇನೆ.
ಹಾ ಹ್ಮ್ ಹ್ಮ್ ಏನು? ಹ್ಮ್ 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 ಸರಿ, ಬಹಳ ಸುಲಭ.
ಅಲ್ಲಿ ಪರೀಕ್ಷೆ ಮಾಡುವುದಕ್ಕೆ ಯಾವ ತಡಿಯ ಯಾವ ಸಾಧನದ ಅವಶ್ಯಕತೆ ಇರುವುದಿಲ್ಲ.
ಜನರನ್ನು
ಅಣ್ಣನ ರಕ್ತದ ವಾಸನೆ ಸಾಕು. ಆ ವಾಸನೆಯಿಂದಲೂ ನಿನಗೆ ಗೊತ್ತಾಗುವುದಿಲ್ಲ ಅಂತಾದ್ರೆ ಅಣ್ಣನ ಬಗ್ಗೆ ನೀನು ಏನು ಭಾವನೆ ಇಟ್ಟ ಹಾಗಾಯಿತು? ರಕ್ತದ ವಾಸನೆ ಬಿಡು, ಬೆವರಿನ ವಾಸನೆಯಿಂದ ನನ್ನ ಅಣ್ಣನೋ ತಮ್ಮನೋ ಎನ್ನುವುದನ್ನು ಗೊತ್ತುಪಡಿಸಬಹುದು.
ನಿಲ್ಲೋ ನಿಲ್ಲೋ, ನಿನ್ನ ಬೆವರಿನ ವಾಸನೆ ಏನು ಅಂತ ಗೊತ್ತುಂಟು, ಆದರೆ ರಕ್ತದ ವಾಸನೆ ಗೊತ್ತಿಲ್ಲ ಈ ಸುಗ್ರೀವನಿಗೆ.
ಹಾ, ನಿನಗೆ ಬೇಕಾದ ನಿನಗೆ ಬೇಕಾದ ಒಂದು ವಾಸನೆ ಗೊತ್ತಾಗುವುದಿಲ್ಲ.
ಇಲ್ಲಿ ಕೇಳು, ಯಾಕೆ ಗೊತ್ತಿಲ್ಲ ಕೇಳು.
ಯಾಕೆ ಗೊತ್ತಾಗುವುದಿಲ್ಲ?
ಇಲ್ಲಿಯ ತನಕ ಬದುಕಿನಲ್ಲಿ ಅಣ್ಣ ವಾಲಿಯ ಬಿಂದು ರಕ್ತವು ನೆಲಕ್ಕೆ ಬೀಳದಂತೆ ನೋಡಿಕೊಂಡವ ಈ ಸುಗ್ರೀವ, ನೆನಪಿಟ್ಕೋ.
ಹಾ, ನೀನು ನೋಡ್ಕೊಂಡದ್ದಲ್ಲ, ನನ್ನ ಬಿಂದು ರಕ್ತವು ಕೆಳಗೆ ಬೀಳದ ಹಾಗೆ ನನ್ನನ್ನು ನಾನು ಕಾಪಿಟ್ಟುಕೊಂಡಿದ್ದೇನೆ.
ಏನ್ ನೋಡ್ಕೊಂಡದ್ದಲ್ಲ. ಹ ಹ ನನಗೆ ಈ ಪ್ರಶ್ನೆಗೆ ಉತ್ತರ ಕೊಡು ಒಂದು.
ಮತ್ತೆ ನಿನ್ನ ದೊ ನಿನಗೆ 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 ನೀನು ಬೀಳದೆ ಇರುವ ಹಾಗೆ ನೋಡ್ಕೊಳ್ಳಿಕ್ಕೆ ಈಗ ಕಷ್ಟದಲ್ಲಿದ್ದಿ, ಮತ್ತಷ್ಟು ವರ್ಷ ನಾನು ಬೀಳದ ಹಾಗೆ ನೀನು ನೋಡ್ಕೊಂಡದ್ದ.
ಮತ್ತೆ ನಾನು ಪೀಠ ಹತ್ತಿದ ಮೇಲೆ ಎಲ್ಲಿ ಹೋದೆ? ಹಾ ಹೌದು, ಇಲ್ಲಿ ನೋಡು.
ನಾನು ಬೀಳದ ಹಾಗೆ ನಾನೇ ನೋಡ್ಕೊಂಡಿದ್ದೇನೆ.
ಹ
ಕೆಲವು ಕಡೆ ಬಿದ್ದಾಗಲೂ ನಾನೇ ಎದ್ದು ನಿಂತಿದ್ದೇನೆ, ನಿನ್ನನ್ನು ಕರೀಲಿಲ್ಲ. ಹಾಗಾಗಿ ನನ್ನ ವಿಷಯದಲ್ಲಿ ನನ್ನ ಆಳ ಅಂತರ, ನಮ್ಮ ಅಗಲ ಅದೆಲ್ಲ ನಿನ್ನ ಈ ಜೀವನದಲ್ಲಿ ಆಗೋ ಕಥೆ ಅಲ್ಲ.
ಹ ಹ ಅಲ್ಲ ಅಲ್ಲ, ಖಂಡಿತ ಆಗುವುದಿಲ್ಲ.
ಹಾ, ಮತ್ತೆ ಒಳಗೆ ಒಳಗೆ ಒಳ ಒಳಗೆ ಏನು ಮಾಡ್ತಾ ಇದ್ದೆ ನಿನಗೆ ಯಾಕೆ ಹೇಳಬೇಕು?
ನಿನಗೆ ಅಳತೆ ಹಿಡೀಲಿಕ್ಕೆ. ಹ್ಮ್
ನೀ ನೋಡು, ಒಂದಿಷ್ಟು ಒಟ್ಟು ಮಾಡ್ಕೊಂಡು ಬಂದದ್ದಕ್ಕೆಲ್ಲ ಉತ್ತರ ಕೊಡ್ತೇನೆ ಅಂತ ನಾನು ಬಂದದ್ದಲ್ಲ. ನಾವೆಲ್ಲ ಇವತ್ತು ಯಾರು ಬರ್ತಾರೆ, ಯಾರು ಎದುರಿಗಿರ್ತಾರೆ, ಅವ್ರಿಗೇನು ಉತ್ತರ ಕೊಡುವುದು ಅಂತ ಮೂರು ದಿವಸದಿಂದ ತಲೆ ಹಾಳು ಮಾಡಿಕೊಳ್ಳುವವರಲ್ಲ. ಇವತ್ತು ಏನು ಇಲ್ಲಿಗೆ ಬರ್ತದೋ ಅಷ್ಟು ಹೇಳುವವರು. ಹಾಗಾಗಿ ನಿನ್ನ ಬಂಡವಾಳ ಎಲ್ಲಾದ್ರೂ ಕೂತ್ಕೊಂಡು ಮಾತಾಡುವಲ್ಲಿ ಹೋಗು, ಇಲ್ಲಿ ಎಷ್ಟು ಬೇಕು ಅಷ್ಟನ್ನು ಹೇಳು.
ನೋಡು, ನಿಲ್ಲು. ನಾನು ಕೂತ್ಕೊಂಡಲ್ಲಿಯೂ ಮಾತಾಡಿಯೇನು, ನಿನ್ನಿಂದ ಸಾಧ್ಯ ಅಲ್ಲ, ನೆನ್ಪಿಟ್ಕೋ.
ನೀನು ಕೂತ್ ನೀ ನೀ ನೀನು ನೀನು ಕೂ ನೀನು ನೀನು ಕೂತ್ಕೊಂಡು ನೀನು ಕೂತ್ಕೊಂಡಲ್ಲಿ ಎಷ್ಟು ಕಡೆ ಕೂತಿದ್ದಿ, ಎಷ್ಟು ಕಡೆ ಎಬ್ಸ್ ಕಳಿಸಿದ್ದಾರೆ ಅದೆಲ್ಲ ನನಗೆ ಗೊತ್ತುಂಟು ಬಿಡು.
ಕೂತ್ ಮತ್ತೊಂದು, ಎಷ್ಟೋ ದಿನದಿಂದ ಬಂಡವಾಳ ಒಟ್ಟು ಮಾಡ್ಲಿಕ್ಕೆ ನಾನು ವಾಲಿ ಅಲ್ಲ, ನಾನು ವಾಲಿ ಅಲ್ಲ. ಮತ್ತೇನು ಎಬ್ಬ ಎಲ್ಲಿ ಎಲ್ಲಿ ಎಬ್ಸ್ ಕಳಿಸಿದ್ದಾರೆ ಹೇಳು ಹೇಳು.
ನಾನು ಸತಿ
ಕೊಡಗೋತಿ ನಾನು ಸತಿಯ ಕೊಡನು ಜವದಿ ಮರಳಿ ಹೋಗಲ,
ನೀನು ಮರಳಿ
ನೀನು ಇನ್ನ ಪಡೆದ ಪಡೆದ ಎಲ್ಲ
ಸುಗ್ರೀವ, ನಾನು ಸತಿಯ ಕೊಡೆನು.
ಏನು? ಹ್ಮ್ ಹ್ಮ್
ಯಾಕೆ ಕೊಡೆನು? ನೀನು ಮಾಡಿರುವಂತಹ ಕಾರ್ಯದ ಕುರಿತಾಗಿ, ನೀನು ಮಾಡಿರುವಂತಹ ಅನ್ಯಾಯದ ಕುರಿತಾಗಿ ಸರಿಯಾದಂತಹ ಪ್ರತೀಕಾರವನ್ನು ಮಾಡಬೇಕು ಎಂಬ ಉದ್ದೇಶದಿಂದಲೇ ನಿನ್ನ ಸತಿಯನ್ನು ನಾನು ಇರಿಸಿಕೊಂಡಿದ್ದೇನೆ, ನಾನು ವಶಪಡಿಸಿಕೊಂಡಿದ್ದೇನೆ.
ಹ್ಮ್ ಏನು ಅನ್ಯಾಯ? ಹ್ಮ್ ನಾನು ಮಾತಾಡುವುದಕ್ಕೆ ಉತ್ತರ ಕೊಡುವುದಕ್ಕೆ ಬಂದ್ರೆ ಬಿಡ್ತೀಯ? ಏನು?
ಜವದಿಂದ ಹೇಳುವುದಷ್ಟನ್ನೇ, ನಾನು ಸತಿಯ ಕೊಡೇನು.
ಆ ಆ
ನೀನು ಎಷ್ಟೇ ಕೇಳಿದರೂ ನಿನ್ನನ್ನ ಬಡಿದೇನು ಬಿಟ್ಟರೆ ಬಿಟ್ಟು ಕೊಡುವ ಪ್ರಶ್ನೆ ಇಲ್ಲ.
ನಿನ್ನದೆಲ್ಲ ಹ್ಮ್ ನಿನ್ನದೆಲ್ಲ ಹೇಗೆ
ಅಣ್ಣಕವಲ್ಲವನಲಿಗಲೇ ಅಣ್ಣಕವಲ್ಲವನಲಿ ಮತ್ತೆ ಅಣ್ಣ ಹಣದಲ್ಲಿ ಅಣ್ಣ ರಣದಲ್ಲಿ ಸಣದೆ ನೋಡುವುದನ್ನು ಶೌರ್ಯ ದುರದಲ್ಲಿ
ನಿನ್ನದೆಲ್ಲ ಜಾಯಮಾನ ಹೇಗೆ ಗೊತ್ತುಂಟ?
ಹೇಗೆ?
ಎದುರಿನವರು ಮಾತಾಡುವುದಕ್ಕೆ ತೊಡಗಿದ್ರೆ ಬೇರೆಯೇ ಹೇಳುವುದು, ಉಪಕ್ರಮಕ್ಕೆ ತೊಡಗಿ ನನ್ನದನ್ನು ತಪ್ಪಿಸಿಕೊಳ್ಳುವುದು.
ಹಾ ಹಾ
ಅಲ್ಲದೆ ಹೋದ್ರೆ ನಾನು ಕುಳಿತಲ್ಲಿ ಎಬ್ಬಿಸಿ ಕಳಿಸಿದ್ದ. ಯಾರು ಎಬ್ಬಿಸಿ ಕಳಿಸಿದ್ದ ನನ್ನನ್ನ?
ಇಷ್ಟು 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 ವರ್ಷವೇ ಇಷ್ಟು ವರ್ಷವೇ ನಾನು ಯಾವುದನ್ನು ಹಾ ಹಾ ಹಾ
ನೋಡು, ಇಷ್ಟು ವರ್ಷದಲ್ಲಿ ನಾನು ಎದ್ದು ಬಂದವನಲ್ಲ, ನೆನಪಿಟ್ಟುಕೋ. ನೀನು ಹೇಳಿದೆಯಲ್ಲ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ.
ಹಾ
ಬೇರೆಯವ್ರ ಹೆಂಡತಿ ಇಟ್ಟುಕೊಂಡವ ನೀನೇ ಇಷ್ಟು ಹಾರಾಟ ಮಾಡ್ತೀಯ ಅಂತ ಆದ್ರೆ ನನ್ನ ಹೆಂಡತಿ ನಾನು ಕಳ್ಕೊಂಡವ.
ಹಾ ಹಾ ಏಯ್ ಹಾ ಹಾ
ಏಯ್, ಹೆಂಡತಿಯನ್ನ ಕೊಟ್ರೆ ಸರಿ, ಇಲ್ಲದೆ ಇದ್ರೆ ಪೆಟ್ಟು ಕೊಟ್ಟು ನಿನ್ನನ್ನು ಸಾಯಿಸೇನಿ ಇವತ್ತು.
ಪೆಟ್ಟು ಅಂದ್ರೆ ಕ್ರಯ ಎಷ್ಟು ಕೇಳುವ ಮಗ ನಾನು, ನೀನು ಹೇಳು.
ಈ ಹೊತ್ತಿಗೆ ನಾನೇ ಎಷ್ಟು ಅಂತ ತೋರಿಸ್ತೇನೆ.
ಬೀಳಲನು ಜನಂಗದಗೆ ಬೀಳಲನು ಜನಂಗ ಎರಡು ಕೋಲಳು ಎರಡು ಕೋಲಳು ಮೂಳ ಹೋಗು ಸಾಯಿ ಅಂತ
ಬೀಳಲ್ ಅನುಜ, ನೀನು ಕರೆದಾಗಲೇ ನನಗೆ ಗೊತ್ತು ಇವತ್ತು ನೀನು ಬೀಳುವುದಕ್ಕೇ ಕರೆದದ್ದು ಎನ್ನುವುದು. ಹಾಗಂತ ನಿನ್ನನ್ನ ಎರಡು ಕಾಲಲ್ಲಿ ಒದ್ದಿದ್ದೇನೆ ಒದ್ದಿದ್ದೇನೆ. ಇಲ್ಲಿಯೇ ನಿನ್ನನ್ನ ಕೊಂದು ಮುಗಿಸಿದ್ರೆ ನಿನ್ನದೊಂದು ರಗಳೆ ತಪ್ಪುತ್ತಿತ್ತು. ಆದರೆ ಹಾಗೆ ಮಾಡುವುದಿಲ್ಲ. ಕಾರಣ, ನೀನು ಬೇಕು, ನಮಗೆ ಎಷ್ಟು ಬೇಕು ಎನ್ನುವುದು ಮುಖ್ಯ ಅಲ್ಲ. ನಿನ್ನನ್ನೇ ನಂಬಿದವರ ಬದುಕಿಗಾಗಿ ಆದರೂ ನೀನು ಬೇಕು. ಕೆಲವು ದಿವಸವಾದರೂ ಬೇರೆಯವ್ರ ತಲೆ ತಿನ್ಲಿಕ್ಕೆ ಒಬ್ಬ ಬೇಕು. ಎಷ್ಟು ಸರಿ ತಿಂತಿ ಎನ್ನುವುದು ಪ್ರಶ್ನೆ ಅಲ್ಲ. ಒಟ್ಟಾರೆ ಹೇಗೆ ಹೇಗೋ ಸ್ವಲ್ಪ ತಿಂದ್ಕೊಂಡು ಹೋಗ್ತಿ. ಜೀವಮಾನದಲ್ಲಿ ಇದನ್ನೇ ಮಾಡ್ಕೊಂಡಿರು ಪಾಪಿ.